Hello, ನಮಸ್ಕಾರ, welcome to new vlog. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಸಂಡೇ. ಇವತ್ತು ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ಸ್ನಾನ ಮಾಡಿ ತುಂಬ ಡೀಪಾಗಿ ನಿದ್ದೆ ಮಾಡ್ತಾ ಇದ್ದೆ. ಸೊ ಅಮ್ಮ ಎಬ್ಸಿದ್ರೆ ಇನ್ನು ಬೈತಾಳೆ ಅಂತ ಎಬ್ಸಿಲ್ಲ. ಸೊ ತಿಂಡಿ ಇನ್ನೂ ಆಗಿಲ್ಲ, ತಿಂಡಿ ಮಾಡಬೇಕು. ಸೊ ಹರ್ಷ ತಿಂಡಿ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಏನು ತಿಂಡಿ ಮಾಡಿದೆ ಅಂತ. ಸೊ ನಮ್ಮ ಪಾಪಚ್ಚಿ ಕೂಡ ಮಲಗಿದೆ.
ಸೊ ಪಾಪುಗೆ ಸ್ನಾನ ಮಾಡಿಸಿ ಕಾಟನ್ ಬಟ್ಟೆನಲ್ಲಿ ರ್ಯಾಪ್ ಮಾಡಿ ಮಲಗಿಸಿದ್ದೀನಿ. ಅವನಿಗಿನ್ನ ಬಟ್ಟೆ ಕೂಡ ಹಾಕಿರಲಿಲ್ಲ. ಸೊ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ಸೊ ನಿದ್ದೆ ಕಂಪ್ಲೀಟ್ ಆಗಲಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ತಿಂಡಿಗೆ ಬಂದು ಅಮ್ಮ ಬೆಳಗ್ಗೆನೇ ನಾಟಿ ಕೋಳಿ ಪಲಾವ್ ಮಾಡಿದ್ದಾರೆ. ಸೊ ಹರ್ಷ ಬಂದು ಊರಿಗೆ ಹೊರಟಿದ್ರು, ಹಾಗಾಗಿ ಬೆಳಗ್ಗೆನೇ ನಾಟಿ ಕೋಳಿ ಪಲಾವ್ ಮತ್ತು ಗ್ರೇವಿನ ಮಾಡಿದರು.
ಅಮ್ಮನ ಅಮ್ಮನ ಗೇಟ್ ಹೊಡಿಯಬೇಕೀಗ ಅಷ್ಟೇ. ನಾವು ಕಣ್ಣು ಬಿಟ್ಬಿಟ್ಟ ನನ್ನ ಮಗ. ಅಯ್ಯಯ್ಯಯ್ಯಯ್ಯ, ರಾಜ್ಕುಮಾರ ಕಣ್ಣು ಬಿಟ್ಬಿಟ್ಟ ಕಣ್ಣು.
ಅಯ್ಯೋ, ಸೊ ನನಗಂತೂ ಹರ್ಷ ಮಗು ಎತ್ಕೊಳ್ಬೇಕಾದ್ರೆ ಭಯ ಆಗ್ತಾ ಇರುತ್ತೆ. ಮನೆಯಲ್ಲಿ ಇದ್ಬಿಟ್ರಂತೂ ಮಗುನ ಇಸ್ಕಾಕ್ಬಿಡ್ತಾರೆ.
ಕಣ್ಣು ಮಗ, ಕಣ್ಣು ಬಿಟ್ಟ ನಗುತ್ತ ನಗುತ್ತ.
ಸೊ ಎನಿ ಟೈಮ್ ಎತ್ಕೊಳ್ಳೋದು, ಮುದ್ದು ಮಾಡೋದು ಮಾಡ್ತಾನೆ ಇರ್ತಾರೆ. ಸೊ ನನಗೂ ಹರ್ಷಂಗೂ ಇತ್ತೀಚೆಗೆ ಅದೇ ಜಗಳ, ಜಾಸ್ತಿ ಮಗು ಎತ್ಕೋಬೇಡಿ, ಮುದ್ದು ಮಾಡಬೇಡಿ ಆ ಥರ ಅಂತ. ಅದಿನ್ನೂ ಪುಟ್ಟ ಕಂದ ಅಂತ ಹೇಳ್ತಿರ್ತೀನಿ, ಬಟ್ ಕೇಳಲ್ಲ ನಮ್ಮ ಹರ್ಷ. ಸೊ ಅದು ಅಷ್ಟೇ, ಒಂಚೂರು ಕಿರಿಕಿರಿ ಮಾಡ್ಕೊಳ್ಳಲ್ಲ. ಅವರಪ್ಪ ಏನು ಮಾಡಿದ್ರು ಕಿಲಿಕಿಲ ಅಂತ ನಗ್ತಿರುತ್ತೆ. ಸೊ ಎಸ್, ಅದು ನೋಡೋದಕ್ಕೂ ಖುಷಿ ಆಗ್ತಿರುತ್ತೆ. ಬಟ್ ಅವನಿನ್ನ ಪುಟಾಣಿ ಅಲ್ಲ, ಹಾಗಾಗಿ ಸ್ವಲ್ಪ ಭಯ ಆಗ್ತಿರುತ್ತೆ. ನೋಡಿ ಈಗ ಅವ್ರ ಮಗನಿಗೆ ಎಷ್ಟು ಪ್ಯಾಂಪರ್ ಮಾಡಿ ಮಲಗಿಸಿ ಊರಿಗೆ ಹೊರಡ್ತಿದ್ದಾರಲ್ವ. ಸೊ ಅವ್ರ ಮಗನ ಬಿಟ್ಟು ಹೋಗ್ಬೇಕಾದ್ರೆ ತುಂಬ ಫೀಲ್ ಮಾಡ್ಕೊತಾರೆ. ಆ್ಯಂಡ್ ಆಲ್ಸೋ ಅವ್ರು ಹೋಗ್ಬೇಕಾದ್ರೂ ಅಷ್ಟೇ ನಂಗೆ ತುಂಬ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಊರಿಗೆ ಹೋಗಲೇಬೇಕಲ್ವಾ. ಇನ್ನು ಹರ್ಷ ಬಂದು ಊರಿಗೆ ಹೊರಟರು. ಅವರಿಗೆ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ನ ಕಟ್ತಾ ಇದ್ದೀನಿ. ರೈಸ್ ಮತ್ತು ಗ್ರೇವಿ ಅಮ್ಮ ಬೆಳಗ್ಗೆನೇ ಮಾಡಿದರು, ಹರ್ಷ ಹೊರಟ್ಬಿಡ್ತಾರೆ ಅಂತಲೇ. ಸೊ ಹಾಗಾಗಿ ಅವರಿಗೆ ಬಾಕ್ಸ್ ಕಟ್ತಾ ಇದ್ದೀನಿ, ಮಧ್ಯಾಹ್ನ ಅಲ್ಲೇ ಹೋಗಿ ಊಟ ಮಾಡ್ಕೊಳ್ಳಿ ಅಂತ. ಆ್ಯಂಡ್ ಹಳ್ಳಿ ಕಡೆ ಎಲ್ಲ ಹೀಗೆ ಅಲ್ವಾ, ಈ ಥರ ನಾನ್ ವೆಜ್ ಏನಾದರೂ ಕೊಡ್ತಿದ್ರೆ ಉಪ್ಪು ಮೆಣಸಿನ್ಕಾಯಿ ಇದೆಲ್ಲ ಹಾಕ್ಕೊಡ್ತಾರೆ. ಸೊ ನಾವು ಹಾಕಿ ಕೊಡ್ತೀವಿ ಹೊರಗಡೆ ಹೋಗಬೇಕಾದ್ರೆ.
ರಾತ್ರಿಗೆ ಹರ್ಷಂಗೆ ಊಟ ಹಾಕಿದ್ದೀನಿ. ಆ್ಯಂಡ್ ಇದು ಬಟ್ಟೆ ವಾಶಿಗೆ ತಂದಿದ್ದು. ಆ್ಯಂಡ್ ಇದು ನಮ್ಮರದು ದಾಳಿಂಬೆ ಹಣ್ಣು.
ಸೊ ಹರ್ಷ ಬಂದು ಹೊರಟರು. ಏನಂದರೆ ಹರ್ಷ ಹೊರಡಬೇಕಾದ್ರೆ ಅವ್ರಿಗೆ ಬಾಗಿಲುವರೆಗೂ ಬಂದು ವಿಶ್ ಮಾಡಿ ಕಳಿಸ್ಲಿಲ್ಲ ಅಂದರೆ ಒಂಥರ ಸಮಾಧಾನನೇ ಆಗಲ್ಲ. ಬಟ್ ನಮ್ಮಮ್ಮ ಏನಂದರೆ ಈ ಬಾಗಿಲುವರೆಗೂ ಬರೋದಕ್ಕೆ ಬಿಡಲ್ಲ, ಬಟ್ ಇವ್ರು ಹೋಗ್ಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡ್ತಾರೆ. ಹಾಗಾಗಿ ಇವಾಗ ನಾನು ನನ್ನ ಮಗ ಬಂದು ಅವರಪ್ಪಂಗೆ ವಿಶ್ ಮಾಡಿ ಕಳಿಸ್ತಾ ಇದ್ದೀವಿ. ನನ್ನ ಕಂದ ಅಂತೂ ಅವರಪ್ಪ ಹೋಗ್ತಾ ಇದ್ದರೆ ಪಿಳಿ ಪಿಳಿ ಅಂತ ಕಣ್ಬಿಟ್ಕೊಂಡು ಸೈಲೆಂಟಾಗಿ ನೋಡ್ತಿತ್ತು. ಸೊ ನನಗೇನು ಅನಿಸ್ತಿತ್ತು ಅಂದರೆ ಅವರಪ್ಪ ಹೋಗ್ತಿದ್ದೆ ಅಲ್ಲ, ಹಾಗಾಗಿ ಸೈಲೆಂಟಾಗಿ ನೋಡ್ತಿದ್ದೆ ನನ್ನ ಮಗು ಅಂತ ಅನ್ನಿಸ್ತಿತ್ತು. ಎಸ್, ಹರ್ಷ ಹೋದ್ಮೇಲಂತೂ ಒಂದೆರಡು ದಿನ ತುಂಬಾ ಬೇಜಾರಾಗುತ್ತೆ.
ಜೊತೆಗೆ ಇವತ್ತು ನನ್ನ ಮಗನಿಂದ ನನಗೆ ಬಿಗ್ ಸರ್ಪ್ರೈಸ್ ಏನಂದರೆ, ನನ್ನ ಮಗು ಬಂದು ಇವತ್ತು ಮಕ್ಕಡೆ ಮಲ್ಕೊಂಡಿದೆ. ಎಸ್, ಇವಾಗ ಅವನಿಗೆ ಎರಡು ತಿಂಗಳ ಮೇಲೆ ಎರಡು ದಿನ ಆಗಿದೆ. ಆ್ಯಕ್ಚುಲಿ ಬಂದು ಅವನು ಒಂದೂವರೆ ತಿಂಗಳಿಗೆಲ್ಲ ಮೊಕ್ಕಡೆ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದ. ಕೈ ಒಂದು ಸಿಗಾಕೋಬಿಡ್ತಿತ್ತು, ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅವನಿಗೆ ಶಕ್ತಿ ಸಾಲ್ತಿರ್ಲಿಲ್ಲ. ಸೊ ಇವಾಗ ಎರಡು ತಿಂಗಳಿಗೆ ಕಂಪ್ಲೀಟ್ ಈ ಥರ ಮೊಕ್ಕಡೆ ಮಲ್ಕೊಂಡಿದ್ರು ಪಾಡಿಗದಿ ಜೋರಾಗಿ ಕಿರ್ಚಾಡ್ತಾ ಆಟ ಆಡ್ತಾ ಇತ್ತು. ಸಿ, ಈ ತಾಯಿಂದಿರಿಗೆ ಮಕ್ಕಳು ಪ್ರತಿನಿತ್ಯ ಅವರು ಹೊಸದಾಗಿ ಏನಾದ್ರು ಕಲಿತಾಗ ಅದನ್ನ ನೋಡೋದು, ಹೇಳೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಸೊ ನನಗಂತೂ ಈಗ ನನ್ನ ಮಗನೇ ದೊಡ್ಡ ಪ್ರಪಂಚ ಆಗೋಗ್ಬಿಟ್ಟಿದ್ದಾನೆ. ಅವನ ಆಟ ಪಾಠಗಳನ್ನ ನೋಡ್ತಾ ಕೇಳ್ತಾ ನನ್ನ ದಿನ ಹೇಗೆ ಕಳೀತಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಈಗಂತೂ ಮಕ್ಕಳು ಬಿಡಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಅದರಲ್ಲಂತೂ ನನ್ನ ಮಗ ಹೈಪರ್ ಆ್ಯಕ್ಟಿವ್. ಸೊ ತುಂಬ ಆ್ಯಕ್ಟಿವ್ ಆಗಿರ್ತಾನೆ. ಅದು ಒಂಥರ ಖುಷಿ ಅನಿಸುತ್ತೆ ನನಗಂತೂ. ಅಷ್ಟರಲ್ಲಿ ಪವರ್ ಕಟ್ ಆಯಿತು, ಮಳೆ ಬರ್ತಾಯಿತ್ತು. ಸ್ವಲ್ಪ ಮಳೆ ಬಂದರೆ ಸಾಕು ಪವರ್ ಕಟ್ ಮಾಡಿಬಿಡ್ತಾರೆ. ನನ್ನ ಮಗು ಪಾಪ ಬೆಳಕು ಕೇಳುತ್ತೆ ಆಟ ಆಡೋದಕ್ಕೆ. ಸೊ ಬೆಳಕಿಲ್ಲ ಅಂದರೆ ಸಾಕು ಸ್ವಲ್ಪ ಕ್ರ್ಯಾಂಕಿ ಆಗಿಬಿಡ್ತಾನೆ. ಎಸ್, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಅವನಿಗೆ ಈ ಥರ ಟಾರ್ಚ್ ಎಲ್ಲ ಆನ್ ಮಾಡ್ಕೊಂಡು ಆಟ ಆಡಿಸ್ತಾ ಟೈಮ್ ಪಾಸ್ ಮಾಡಬೇಕು.
ಇವಾಗಂತೂ ಅಂಗ್ಳದ ಹತ್ರ ಹೋಗೋಂಗೆ ಇಲ್ಲ, ನಾವು ಹಜಾರಕ್ಕೆ ಹೋಗೋಂಗೆ ಇಲ್ಲ. ಸೊ ಮಳೆ ಬರ್ತಿರುತ್ತಲ್ವ, ಅಲ್ಲೆಲ್ಲ ಮಳೆ ನೀರೆಲ್ಲ ಆರಿರುತ್ತೆ ಅಂತ ಹೇಳಿ ನಮ್ಮಮ್ಮ ಅಲ್ಲಿ ಕಳಿಸಲ್ಲ. ಸೊ ನಾವೇನು ಒಳಗಡೆ ಇದ್ದೀವಿ ಇಲ್ಲಿ ಮಾತ್ರ ಇರಬೇಕು. ಅದೊಂಥರ ಕೂಡ ಹಾಕ್ತಾ ಇರೋ ಥರ ಫೀಲ್ ಆಗ್ತಿರುತ್ತೆ. ಸೊ ಅಷ್ಟರಲ್ಲಿ ಒಂದು ಆ್ಯಕ್ಚುಲಿ ಟೈಮ್ ಆಗಿಲ್ಲ, ಅದು ಇನ್ನೂ ಎರಡು ಗಂಟೆ ಆಗಿದೆ, ಫುಲ್ ಕತ್ಲೆ ಕತ್ಲೆ ಆಗೋಗ್ಬಿಟ್ಟಿತ್ತು. ಸೊ ನಾನು ಬಂದು ಈ ಬೆಡ್ ಪ್ರೊಟೆಕ್ಟರ್ನ ಬುಕ್ ಮಾಡಿದ್ದೆ. ಸೊ ಡೆಲಿವರಿಗೆ ಮುಂಚೆನೇ ಎರಡು ತರಿಸ್ಕೊಂಡಿದ್ದೆ. ಆ್ಯಂಡ್ ಅಗೇನ್ ಇವಾಗ ಮಳೆಗಾಲ ಇದೆ, ಸೊ ನನ್ನ ಮಗುಗೆ ದಿನಕ್ಕೆ ಎರಡು ಸಲ ಬೆಡ್ ಪ್ರೊಟೆಕ್ಟರ್ನ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗಾಗಿ ಬೇಕಾಗುತ್ತೆ ಅಂತ ಹೇಳಿ ಅಗೇನ್ ತರಿಸಿದಂಥದ್ದು. ಆ್ಯಕ್ಚುಲಿ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿತ್ತು. ಅದೇ ಕಂಪೇರ್ ಮಾಡಿ ನೋಡ್ತಾ ಇದ್ದೆ ಮೊದಲದಕ್ಕೂ ಈಗಲದಕ್ಕೂ. ಆ್ಯಕ್ಚುಲಿ ಎರಡೂ ಕೂಡ ಲವ್ಲಾಪ್ ಪ್ರಾಡಕ್ಟೇ. ಸೊ ನಾವು ಬೇಕು ಅಂದರೆ ಲವ್ಲಾಪ್ ಆ್ಯಪಲ್ಲೂ ಕೂಡ ತೊಗೋಬೋದು. ನಾನು ಇದು ಬಂದು ಅಮೆಝಾನಲ್ಲಿ ತೊಗೊಂಡಿದ್ದಂಥದ್ದು.
The next day.
ಇದು ನಮ್ಮ ತುಷಾರ. ಚಿಕ್ಕವಳಿದ್ಲು, ಆದ್ರೆ ದೊಡ್ಡೋಳಾಗ್ಬಿಟ್ಟಿದ್ದಾಳೆ.
ನಿತ್ಯ ವಿಡಿಯೋ ಮಾಡ್ತಿದ್ದೀರಾ?
ಹೌದು.
ಅಲ್ಲಿ
ನೀನ್ ಈ ಕಡೆ ಬಂದ್ರೆ ಹೆಂಗ್ ಕಾಣಿಸ್ತೀಯ? ಏ, ಇದು ನಮ್ಮತ್ತೆ ಮಗಳು, ಇದು ನಮ್ಮತ್ತೆ ಮಗ, ಇದು ನಮ್ಮತ್ತೆ ಮೊಮ್ಮಗಳು, ಇದು ಮೊಮ್ಮಗ ಮಗ ಅನ್ಬಿಟ್ಟೆ, ಇದು ಮೊಮ್ಮಗಳು, ಇದು ತುಷಾರ ಅಂತ. ಏ- ಏನ್ ವಿಶೇಷ ಇವತ್ತು ಬಂದಿರೋದು?
ವಿಶೇಷ ಅದ್ರ ಹೆಸರೇನಪ್ಪ?
ಅದ್ ಹೆಸ್ರೇನಪ್ಪ?
ಹರ್ಷಿತಕ್ಕ ಪಾಪು ನೋಡಕ್ ಬಂದಿದ್ದೀವಿ.
ಪಾಪು ನೋಡಕ್ ಬಂದಿದ್ಯಾ? ಇಷ್ಟ ಆದ್ನಾ? ಕರ್ಕೊಂಡೋಗು ಚಿತ್ರದುರ್ಗಕ್ಕೆ.
ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡ್ ಹೋಗ್ತೀಯಾ? ಹೌದಾ? ಏ ಹರ್ಷ ಆಟ ಆಡಲ್ವಾ ನಿನ್ ಜೊತೆ?
ಇಲ್ಲ, ಅವನು ಒಂಥರ ಆಡ್ತಾನೆ, ಹೊಡಿತಾನೆ ಪಡಿತಾನೆ.
ಅಣ್ಣ ಅಲ್ವಾ, ಸಹಿಸ್ಕೊಂಡಿರ್ಬೇಕು.
ಆಗಲ್ಲ.
ಆಗೋದಿಲ್ಲ ನನ್ಗೇನೋ ನಮ್ಮ ಹರ್ಷನೇ ತುಂಬಾ ಸೈಲೆಂಟ್ ಅನಿಸ್ತೈತೆ.
ತಂಗಿ ಪಾಪು ಬೇಕಂತೆ. ಹ್ಞೂ, ಅವ್ನ್ ಸೈಲೆಂಟು, ಇವಳು ಬಜಾರಿ.
ಸೊ ಇವತ್ತು ಪಾಪು ನೋಡಲಿಕ್ಕೆ ಅಂತ ಹೇಳಿ ನಮ್ಮತ್ತೆ, ನಮ್ಮತ್ತೆ ಮಗಳು, ನಮ್ಮತ್ತೆ ಮಕ್ಕಳು, ಸಾರಿ ನಮ್ಮತ್ತೆ ಮಗಳು ಮಕ್ಕಳೆಲ್ಲ ಬಂದಿದ್ದಾರೆ. ಇದು ನಮ್ಮತ್ತೆ ಅಂದರೆ ನಮ್ಮ ಅಪ್ಪಾಜಿ ತಂಗಿ ಉಷಕ್ಕ ಆ್ಯಂಡ್ ತುಷಾರ ಆ್ಯಂಡ್ ಹರ್ಷ. ಹರ್ಷ ಅಂದರೆ ನಮ್ಮ ಹರ್ಷ ಅಲ್ಲ, ಇವನ ಹೆಸರು ಕೂಡ ಹರ್ಷ. ಸೊ ಅಕ್ಕ ಬಂದು ಚಿತ್ರದುರ್ಗ ದುರ್ಗದಲ್ಲಿರೋದು. ಸೊ ಅವರ ಹಸ್ಬೆಂಡ್ ಬಂದು ಚಿತ್ರದುರ್ಗದಲ್ಲಿ ಟೀಚರ್ ಆಗಿರುವಂಥದ್ದು. ಸೊ ಹಾಗಾಗಿ ಇವಾಗ ಹಾಲಿಡೇಸ್ ಇತ್ತಲ್ಲ, ಸೊ ಊರಿಗೆ ಬಂದಿದ್ದಾರೆ, ಹಾಗೆ ಮಗು ನೋಡೋಣ ಅಂತ ಹೇಳಿ ಬಂದಿದ್ದಂಥದ್ದು. ಆ್ಯಂಡ್ ನಮ್ಮ ತುಷಾರ ಬಂದು ತುಂಬ ಕ್ಯೂಟ್, ಅದು ಮಾತು ಅಷ್ಟೇ ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡುತ್ತೆ. ಸೊ ನನ್ನ ಮದುವೆಲಿ ಇನ್ನೂ ಎಷ್ಟು ಪುಟಾಣಿಗಿದ್ಲಂದರೆ ಎಷ್ಟು ಬೇಗ ಎಷ್ಟು ದೊಡ್ಡವಳಾಗಿದ್ದಾಳೆ ಅಂತ ಅನ್ನಿಸ್ತಿದೆ. ಸೊ ಆ್ಯಸ್ it is ನಮ್ಮ ಅಕ್ಕ ಚಿಕ್ಕದ್ರಲ್ಲಿ ಹೀಗೆ ಇದ್ದಿತ್ತು. ಸೊ ಮಳೆ ಬರ್ತಿದ್ರಿಂದ ಅಗೈನ್ ಪವರ್ ಕಟ್ ಆಯಿತು. ಸೊ ಇಲ್ಲಿ ನೋಡ್ತಿರ್ಬೋದು, <laughs> ಪಾಪು ಎತ್ಕೊಂಡು ಮುದ್ದು ಮಾಡ್ತಾ ಇದೆ. ಅವನಂತೂ ಇವತ್ತೊಂದು ಚೂರು ಕಣ್ಣು ಬಿಡಲಿಲ್ಲ, ತುಂಬ ಡೀಪ್ ನಿದ್ದೆ ಮಾಡ್ತಿದ್ದ.
ಅವನು ಅಷ್ಟೊತ್ತರಿ ಗಲಾಟೆ ಮಾಡ್ತಾ ಇದ್ ಹೇಳ್ತಾ ಇಲ್ಲ ನೋಡಿ.
ಓಹೋ, ರಾತ್ರಿ ಹೊತ್ತು ನಾವು ಎತ್ಕೊಬಿಟ್ರೆ ಜಿ ಎದ್ಬಿಡ್ತಾನೆ ಅಂಟು.
ಅಕ್ಕ ಜಿಪ್ ಉರಿದ್ರು ಎದ್ಬಿಡ್ತಾನೆ.
ಎಷ್ಟು ಸೈಲೆಂಟ್ ಆಗಿ ಮಾಡ್ತೀವಿ ಅಂದಿ.
ಸೊ ಹಾಗೂ ಹೀಗೂ ಮಾಡಿ ನಮ್ಮ ಗಲಾಟೆಗೆ ನನ್ನ ಮಗ ಎಚ್ಚರ ಆದ. ಸೊ ಅದು ಪಾಪ ತೊಡೆ ಮೇಲೆ ಮಲಗಿಸ್ಕೊಂಡು ಆಟ ಆಡಿಸ್ತಿದೆ, ಮುದ್ದು ಮಾಡ್ತಾ ಇದೆ.
ಹ್ಮ್ ಕಣ್ಣು ಬಿಟ್ಟಾನೆ ಸಾಕ್ಷಿ ಇಡ್ಕೊಡು.
ನೀನ್ ಕೊಡ್ಲಾ ಹರ್ಷ? ಕೈ ಕೊಡೋ ಹಂಗೆ, ಹಂಗೆ ಜಾಣೆ. ಹಾ, ಕೊಡು ಹಂಗೆ.
ಕೈ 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 ಕೊಡು.
ಹಾ,
ಚಾಕ್ಲೇಟ್ ತಗೋಪ ಅಂತ ಹೇಳು.
ಇಟ್ಕೊಂಡು ಹಂಗೆ ಇಟ್ಕೊಂಡು.
ಚಾಕ್ಲೇಟ್ ತಗೋಪ್ಪ.
ನೀನು ಪಿಕ್ಚರ್ಗೆ ಹೋಗಪ್ಪ ಅನ್ನ.
ಪಿಕ್ಚರ್ಗೆ ಹೋಗಪ್ಪ.
ನೋಡು, ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊಂಡು ನೋಡು. ಚಿನ್ನ ತಗೋ ತಗೋ ತಗೋ, ಈಗ ಕಂಡ್ಬಿಟ್ಟ.
ಹಾ, ಎಲೆ ತಗೋಮ್ಮ, ತಗೋ ತಗೋ.
ಚಾಕ್ಲೇಟ್ ತಕೋ,
ಚಾಕ್ಲೇಟ್ ತಗೋ, ಎಂಜಾಯ್ ಮಾಡು.
ಎಂಜಾಯ್ ಮಾಡೋನು.
ನಾನು ನೆಕ್ಸ್ಟ್ ಬರ್ತೀನಿ ಐಸ್ ಕ್ರೀಮ್ ತಕೊಂಡು.
ನಾನು ನೆಕ್ಸ್ಟ್ ಬರ್ತೀನಿ. ಐಸ್ ಕ್ರೀಮ್ ತಗೊಂಡು
ಹಾ, ಇವಾಗ ಎಂಜಾಯ್ ಮಾಡು.
ಎಂಜಾಯ್ ಮಾಡು. ಇವಾಗ ನೆಕ್ಸ್ಟ್ ಫಿಲಮ್ ಹೋಗೋಣ.
ನೆಕ್ಸ್ಟ್ ಫಿಲಮ್ಗೆ ಹೋಗೋಣ.
ಹಿಡ್ಕೊಳ್ಳೋ.
ಚೆನ್ನಾಗ್
ಅಂತೆ ಸಣ್ಣ ಪಾಪುನ ಇಟ್ಕೊಳೋ.
ಇಂಗ್ಲೆಂಡ್ಗೆ ಹೋಗಪ್ಪ, ಇಂಗ್ಲೆಂಡ್. ಟ್ಯೂಷನ್ಗೂ ಕಳಿಸ್ತೀವ?
ಇಲ್ಲ.
ಸೊ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು. ಅಕ್ಕ ಮತ್ತು ಅತ್ತೆ ಹೊರಟರು. ಆ್ಯಕ್ಚುಲಿ ಅಕ್ಕನ ಉಳ್ಕೊಳ್ಳಿ ಅಂತ ಹೇಳಿದ್ವಿ, ಬಟ್ ಅಕ್ಕ ಕೂಡ ಹಾಲಿಡೇಸ್ಗಲ್ವ ಬಂದಿರೋದು. ಸೊ ಇಲ್ಲೊಂದು ಎರಡು ದಿನ ಇದ್ದು ಹೋಗ್ತೀನಿ ಅಂತ ಹೇಳಿ ಹೊರಟ್ಬಿಟ್ರು. ಸೊ ಅಷ್ಟರಲ್ಲಿ ಇವತ್ತು ಲಕ್ಷ್ಮಿ ಕೂಡ ಬಂದಿದ್ದಾಳೆ. ಸೊ ಲಕ್ಷ್ಮಿ ಯಾರು ಅಂತ ನನ್ನ ಪ್ರೀವಿಯಸ್ ವ್ಲಾಗ್ನ ನೋಡಿರೋರು ಗೊತ್ತಿರುತ್ತೆ. ಲಕ್ಷ್ಮಿ ಬಂದು ರುಚಿ ಫ್ರೆಂಡ್. ಸೊ ಅವಳಿಗಂತೂ ನನ್ನ ಮಗ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಜೊತೆಗೆ ನಮ್ಮಮ್ಮ ಅಂದರೆ ಇನ್ನೂ ಇಷ್ಟ. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸು, ರುಚಿ ಫ್ರೆಂಡ್ಸ್ ಎಲ್ಲ ನಮ್ಮಮ್ಮನ ಜೊತೆ ಜಾಸ್ತಿ ಫ್ರೆಂಡ್ಲಿ ಆಗಿರ್ತಾರೆ, because ಅಷ್ಟು ಫ್ರೆಂಡ್ಲಿಯಾಗೆ ನಮ್ಮಮ್ಮ ಎಲ್ಲರ ಜೊತೆ ಮೂವ್ ಮಾಡೋದು. ಹಾಗಾಗಿ ಆ್ಯಂಡ್ ಇವತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂತ ಅಂದರೆ, ಲಕ್ಷ್ಮಿ ಬಂದು ಪಿ ಎಚ್ ಡಿ ಮಾಡ್ತಿದ್ದಂಥದ್ದು. ಸೊ ಅವಳ ರಿಸರ್ಚ್ ಕಂಪ್ಲೀಟ್ ಆಗಿ ಲಕ್ಷ್ಮಿಯಿಂದ ಇವಾಗ ಡಾಕ್ಟರ್ ಲಕ್ಷ್ಮಿ ಆಗಿದ್ದಾಳೆ. ಸೊ ಹಾಗಾಗಿ ಸರ್ಪ್ರೈಸ್ ವಿಸಿಟ್ ಕೊಟ್ಟಿರೋಂಥದ್ದು
ಸ್ವೀಟ್ಸ್ನ ಕೊಡಲಿಕ್ಕೆ ಅಂತ ಹೇಳಿ ಬಂದಿದ್ದಂಥದ್ದು. ಸೊ ನನ್ನ ರುಚಿ ಫ್ರೆಂಡ್ಸ್ಗಳು ಆಲ್ಮೋಸ್ಟ್ ನನಗೂ ತುಂಬ ಕ್ಲೋಸ್ ಫ್ರೆಂಡ್ಸ್ಗಳು. ಸೊ ನಾನು ನೋಡಿದಂಥ ಬೆಸ್ಟ್ ಫ್ರೆಂಡ್ನಲ್ಲಿ ಲಕ್ಷ್ಮಿ ಕೂಡ ಒಬ್ಳು.
ಏನ್ ಗೊತ್ತಾ, ಇವತ್ತು ನೀವು ತಂದಿರೋ ಬಟ್ಟೆ ಹಾಕಿದೀನಿ ಅಂದ್ಬಿಟ್ಟು ನಿಂಗೆ ಫೋಟೋ ಕಳ್ಸೋಣ ಅಂತ ಫೋಟೋ ತೆಗ್ದ್ಬಿಟ್ಟು ಕುತ್ಕೊಂಡೆ ಹಿಂಗೆ.
ಸ್ವೀಟ್ ತಂದವನೇ.
ಆಕ್ಚುಲಿ ಹಾಕೇ ಇರ್ಲಿಲ್ಲ ಅವನಿಗೆ, ದೊಡ್ಡ ಆಗ್ತಿತ್ತು ಅಂತ.
ಹೌದಾ?
ಅಯ್ಯೋ, ಮುಖದ ಮೇಲೆ ಮುಚ್ಕೊಂಡ್ ಮಲ್ಕೊಂಡೆ. ಇಲ್ಲಿ ಜಿಪ್
ಇಲ್ಲ ಇಲ್ಲ, ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಸುಮ್ನೆ.
ಜಿಪ್ ಓಪನ್ ಮಾಡಿದ್ದೆ.
ಸ್ವಲ್ಪ ದಪ್ಪ ಇದು ದೊಡ್ಡದಾಗ ಬೆಳ್ದಿದ್ದಾನೆ ಇವಾಗ ಸ್ವಲ್ಪ ಒಂಚೂರು.
ಆ ನಾನು ಫೋಟೋನು ತಗೊಂಡೆ, ನಾನು ಕಳಿಸ್ಬೇಕು ನಿಮ್ಗೆ ಫೋಟೋನ, ಇವತ್ತು ಹಾಕಿದೀನಿ ನೀವು ತಂದಿರೋ ಬಟ್ಟೆನ ಅಂತ ಅಂದ್ಬಿಟ್ಟು ಫೋಟೋನು ತಗೊಂಡು ಬಂದು ಕುತ್ಕೊಂಡೆ.
ಅಷ್ಟೇ ಎಷ್ಟಿದ. ಹ್ಮ್.
Firstly congratulation
Thank you.
doctor Lakshmi. ಮುಗೀತಾ ಎಲ್ಲ? ಎಲ್ಲ ಮುಗ್ದಾಯ್ತಾ? ಇವಾಗ ಏನಿದ್ರು ಫ್ರೆಂಡ್ಸು ಫ್ರೆಂಡ್ಸು ಫ್ರೆಂಡ್ಸು. ಹ್ಮ್ ಆಯ್ತು, ಹೋಗೋಣ. ಹಾ, ಬಾಯ್. ಹ್ಮ್ ಹೋಗೋಣ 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 ಪುಟ್ಟನ್, ಬಾಯ್.
ತ್ರೀ ತರ್ಟಿ ಆಗಿದೆ, ಬಟ್ ನನ್ನ ಮಗ ಮಲಗೇ ಇಲ್ಲ. ಟೆನ್ ತರ್ಟಿಲಿ ಎಚ್ಚರಾಗಿ ಆಟ ಆಡೋಕ್ಕೆ ಶುರು ಮಾಡ್ತಾನೆ, ಇನ್ನೂ ಆಟ ಆಡ್ತಾನೇ ಇದ್ದಾನೆ. ಇಲ್ಲೇ ಇದ್ದೀನಿ ಮಗ್ನೆ. ಏನಂದರೆ ಅವನು ಹಠ ಮಾಡೋದು ಅಳೋದು ಹಾಗೆಲ್ಲ ಮಾಡಲ್ಲ. ಅವನ ಮುಂದೆ ಇರಬೇಕು, ಆಟ ಆಡಿಸ್ತಾ ಇರಬೇಕು. ಸೊ ಆರಾಮಾಗಿ ಆಟ ಆಡ್ಕೊಳ್ತಾನೆ. ನಾನು ಇಷ್ಟೊತ್ತವರೆಗೂ ಮಲಗಿದ್ದೆ. ನಮ್ಮಮ್ಮ ಮೊಮ್ಮಗನ ಹತ್ರ ಮಾತಾಡ್ತಾ ಆಟ ಆಡಿಸ್ತಾ, ಒಂದು ರೀತಿಲಿ ನಮ್ಮಮ್ಮನೇ ಇದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿಸಿರೋದು. ನಮ್ಮಮ್ಮ ಹೋಗೋದು ಬರೋದು ಮಾತಾಡೋದು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ ಅಂದರೆ ನಾವು ಮಾತಾಡ್ತಿದ್ರೆ. ಸೊ ಅದು ನೋಡೋದೇ ಒಂದು ಖುಷಿ ಅಲ್ವಾ. ಸೊ ನಮ್ಮಮ್ಮ ಮಾತಾಡಿಸಿ ಮಾತಾಡಿಸಿ ಅಭ್ಯಾಸ ಮಾಡಿ ಇವಾಗ ಯಾ ನೋಡಿದ್ರೆ ಸಾಕು ಮಾತಾಡಿಸ್ಬೇಕು ಅಂತಾನೆ. ಹಾಗಾಗಿ ಇಷ್ಟೊತ್ತವರೆಗೂ ಅಮ್ಮ ಪಾಪ ಕುತ್ಕೊಂಡು ಮಾತಾಡ್ತಾ ಇದ್ರು, ಆಟ ಆಡಿಸ್ತಾ ಇದ್ರು. ಪಾಪ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಹಾಗಾಗಿ ಹೋಗಮ್ಮ ಮಲ್ಕೋ, ನಾನು ಸ್ವಲ್ಪ ಇರ್ತೀನಿ ಅಂತ ಹೇಳಿ ಎದ್ದು ಬಂದೆ. ನನ್ನ ಮುಖ ಕಾಣಿಸ್ತಾ ಇಲ್ಲ ಅವನಿಗೆ. ಎಸ್, ಏನಾದರೂ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡಲಿಲ್ಲ ಅಂದರೆ, I mean ಎಚ್ಚರವಾಗಿ ಇದ್ದರೆ ಏನು ಅನಿಸಲ್ಲ. ಅರ್ಧಂಬರ್ಧ ನಿದ್ದೆ ಆದ್ರಂತೂ ತಲೆ ನೋವಾಗುತ್ತೆ ಅಲ್ವಾ. ಸೊ ನನಗೂ ಅಷ್ಟೇ ಸ್ವಲ್ಪ ತಲೆ ಇಟ್ಕೊಂಡಂಗೆ ಆಗ್ತಾಯಿದೆ. ನೋಡ್ತೀನಿ, ಮಲಗ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಸಮ್ಟೈಮ್ಸ್ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ವರೆಗೂ ಮಲಗೋದೇ ಇಲ್ಲ, ಹಿಂಗೆ ಆಟ ಆಡ್ತಾ ಇರ್ತಾನೆ. ಬೆಳಗ್ಗೆ ಎಲ್ಲ ಆರಾಮಾಗಿ ಮಲ್ಕೊಂಬಿಡ್ತಾನೆ ಅವನೇನೋ. ಇಲ್ಲೇ ಇದ್ದೀನಿ ಬಂಗಾರಿ, ಪುಟ್ಟಣಿ, ಇಲ್ಲೇ ಇದ್ದೀನಲ್ಲ ಮಗ್ನೆ, ಕಾಣಿಸ್ಲಿಲ್ವಾ? ಇಲ್ಲೇ ಇಲ್ಲ ಅಮ್ಮ ನಿಂಗೆ.
ಮಲಗ್ಸಕ್ಕೆ ಟ್ರೈ ಮಾಡ್ತೀನಿ. ಏನು ನಿಮ್ಮದು, ಏನು ನಿಮ್ಮದು ಸಮಾಚಾರ? ಆ ಏನು ನಿಮ್ಮದು? ಆ ತಾಚಿ ಮಾಡಲ್ಲ ಬಂಗಾರ ನೀವು? ತಾಚಿ ಮಾಡಲ್ಲ ಮಗ್ನೆ? ಹಿಂಗೆ ಆಟ ಆಡ್ತಾ ಇರ್ತೀರಾ? ಹಿಂಗೆ ಆಟ ಆಡ್ತಾನೆ ಇರ್ತೀರಾ? ಟೈಮ್ ಸೆನ್ಸ್ ಇಲ್ಲ ನಿಮಗೆ? ಏ ಪೋಲಿ, ಟೈಮ್ ಸೆನ್ಸ್ ಇಲ್ಲ ಮಗ್ನೆ? ಇಲ್ವಾ? ಟೈಮ್ ಸೆನ್ಸ್ ಇಲ್ವಾ ನಿನಗೆ? ಬ್ಯಾಡ್ ಬಾಯ್ ನೀನು, ನಿನಗೆ ಟೈಮ್ ಸೆನ್ಸೇ ಇಲ್ಲ ಅಲ್ಲ ಮಗ್ನೆ? ಅಮ್ಮ ತಾಚಿ ಮಾಡೋದು ಬೇಡ ಬಂಗಾರ, ಅಮ್ಮ ತಾಚಿ ಮಾಡೋದು ಬೇಡ, ಅಜ್ಜಿ ತಾಚಿ ಮಾಡೋದು ಬೇಡ. ನಿನ್ನ ಜೊತೆ ಮಾತಾಡ್ಬೇಕಾ ಇಷ್ಟೊತ್ತಿನಲ್ಲಿ?